ಜನಗಣತಿಯೇ ಹೇಳುವ ರೀತಿಯಲ್ಲಿ ಇದು ಹಿಂದೂಸ್ಥಾನ, ಭಾರತ ದೇಶ ಅಂತ ಹೇಳಿ, ಇಂಡಿಯಾ ಅಂತ ಹೇಳಿ ಏನು ಹೇಳಿ, ಹಿಂದೂಗಳು ಬಹುಸಂಖ್ಯಾತರಾಗಿರತಕ್ಕಂತಹ ರಾಷ್ಟ್ರ.
ಮತ್ತು ನಿಮ್ಮ ಎಲ್ಲ ಕಾರ್ಯಕ್ರಮಗಳು, ಸಾಂಸ್ಕೃತಿಕ ಕಾರ್ಯಕ್ರಮಗಳು, ನಾನು ನಮ್ಮ ವಿದ್ಯಾರ್ಥಿಗಳ ಪ್ರತಿಭೆಯನ್ನು ಹೇಳುವುದಾದರೆ ಯಾವ ಬಾಲಿವುಡ್, ಯಾವ ಸ್ಯಾಂಡಲ್ವುಡ್, ಯಾವ ಟೋಲಿವುಡ್, ಯಾವ ಮಾಲಿವುಡ್ಗೂ ಏನು ಕಡಿಮೆ ಇಲ್ಲದಂತೆ ನಿಮ್ಮ ಪ್ರತಿಭೆಯನ್ನು ನೀವು ಪ್ರದರ್ಶಿಸಿದ್ದೀರಿ.
ಇಲ್ಲಿ ಹಿಂದೂಗಳ ಭಾವನೆಗಳಿಗೆ ಬೆಲೆ ಕೊಡುವ ಸರ್ಕಾರವನ್ನು ನಾವು ತರಬೇಕು ಅನ್ನೋ ಮಾತನ್ನು ಹೇಳಿದ್ದು ಹೌದು, ಹೊರತು ಸಂವಿಧಾನವನ್ನು ಬದಲಿಸಬೇಕು ಅಥವಾ ಸಂವಿಧಾನ ತಿದ್ದುಪಡಿಯನ್ನು ತರಬೇಕು ಅಂತ ನಾವು ಹೇಳಲಿಲ್ಲ, ಸಂವಿಧಾನದ ಸುದ್ದಿಯನ್ನು ಎತ್ತಿಲ್ಲ.
ಆದ್ದರಿಂದ ನಾನು ಎಂ ಜಿ ಎಂ ಕಾಲೇಜು ಒಂದು ಸಾಂಸ್ಕೃತಿಕ ಕೇಂದ್ರ. ನಿಮಗೆ ಇಲ್ಲಿ ಕೇವಲ ವಿದ್ಯಾರ್ಜನೆ ಮಾತ್ರ ಅಲ್ಲ, ನಿಮಗೆ ಜೀವನವನ್ನು ಹೇಗೆ ನಿರ್ವಹಿಸಬೇಕು ಅಂತ ಹೇಳುವಂಥ ವಿದ್ಯೆಯನ್ನು ನಿಮಗೆ ಕೊಡ್ತಾ ಇದೆ.
ಹಾಗಿರುವಾಗ ಅಂತಹ ಮಾತುಗಳನ್ನು ಆರೋಪಿಸುವುದು ಸರಿಯಲ್ಲ.
ಎಲ್ಲ ಕೌಶಲಗಳನ್ನು ನಿಮಗೆ ಇಲ್ಲಿ ಕಲಿಸಿಕೊಡಲಾಗುತ್ತಿದೆ.
ಯಾಕೆ ಆ ಮಾತು ಹೇಳಿದ್ ನೀವು ಸರ್ಕಾರ?
ಇಲ್ಲ,
ಮತ್ತು ಇಲ್ಲಿನ ಅಧ್ಯಾಪಕ ವೃಂದದ ಅವಿರತ ಶ್ರಮ ನಿಮ್ಮೊಂದಿಗೆ ಇದೆ.
ಯಾವುದೋ
ನಿಮ್ಮ ಉತ್ತರೋತ್ತರ ಅಭಿವೃದ್ಧಿಯೇ ಅವರ ಒಂದು ಗುರಿಯಾಗಿದೆ ಅಂತ ಹೇಳಲಿಕ್ಕೆ ನಾನು ಹೆಮ್ಮೆ ಪಡ್ತಾ ಇದ್ದೇನೆ.
ಯಾವುದೇ ಚುನಾಯಿತ ಸರ್ಕಾರ ಅದು ಸರ್ವರ ಸರ್ಕಾರ, ಎಲ್ಲ ಪ್ರಜೆಗಳನ್ನು ಕೂಡ ಏಕರೂಪವಾಗಿ ಕಾಣಬೇಕು.
ಮತ್ತು ಇಂದಿನ ಅಮೃತೋತ್ಸವದ ಸಮಾರೋಪ ಸಮಾರಂಭದಲ್ಲಿ ನೀವೆಲ್ಲರೂ ಸಾಕ್ಷಿಭೂತರಾಗಿದ್ದೀರಿ.
ಹಾಗಿರುವಾಗ ಸಮಾಜದಲ್ಲಿ ಇವತ್ತು ಏನಾಗಿದೆ, ಏಕಮತೀಯರಿಗೆ, ಒಂದು ಮತೀಯರಿಗೆ ಓಲೈಸಿಕೊಂಡು ಹೋಗುವ ಪ್ರವೃತ್ತಿಯನ್ನು ನಾವು ಕಾಣ್ತಾ ಇದ್ದೇವೆ ಅಲ್ಲಲ್ಲಿ ಅಲ್ಲಲ್ಲಿ.
ಆದರೆ ನನ್ನದೊಂದು ಆಸೆ, ಈ ಎಂ ಜಿ ಎಂ ಕಾಲೇಜಿನ ಅಮೃತೋತ್ಸವದಲ್ಲಿ ಯಾರೆಲ್ಲ ಇಲ್ಲಿ ಸಾಕ್ಷಿಭೂತರಾಗಿದ್ದೀರಿ ಅವರು ಕೂಡ ಈ ಎಂ ಜಿ ಎಂ ಕಾಲೇಜು ಶತಮಾನೋತ್ಸವವನ್ನು ಆಚರಿಸಲಿಕ್ಕೆ ಸನ್ನದ್ಧರಾಗಲಿ, ಪ್ರಯತ್ನವಾಗಲಿ ಮತ್ತು ವಸ್ತು ಉತ್ತಮ ಗುಣಮಟ್ಟದ ಶಿಕ್ಷಣವನ್ನು ನಿಮಗೆ ನೀಡಲಿ.
ಅದು ನಿಲ್ಲಬೇಕು. ದೇವಾಲಯಗಳಿದ್ದಾವೆ, ದೇವಾಲಯಗಳನ್ನು ಸ್ವಾಧೀನದಲ್ಲಿಟ್ಟುಕೊಂಡಿದ್ದಾರೆ. ಮೊನ್ನೆ ರಾಜ್ಯಪಾಲರೇ ನಾವು ಈ ವಿಚಾರ ಮುಂದಿಟ್ಟಾಗ ಅವರೊಂದು ವಿಚಾರವನ್ನು ನಮಗೆ ತಿಳಿಸಿದರು.
ಮತ್ತು ಆ ಶತಮಾನೋತ್ಸವದ ಸಮಾರಂಭದಲ್ಲಿ ನೀವೆಲ್ಲರೂ ಮತ್ತೊಮ್ಮೆ ಹಳೆ ವಿದ್ಯಾರ್ಥಿಗಳಾಗಿ ಅಥವಾ ಹಳೆ ವಿದ್ಯಾರ್ಥಿ ನಮ್ಮ ವಿದ್ಯಾರ್ಥಿಗಳ ಪೋಷಕರಾಗಿ ಸಾಕ್ಷಿಭೂತರಾಗಲಿ ಎಂದು ನಾನು ದೇವರಲ್ಲಿ ಪ್ರಾರ್ಥಿಸುತ್ತಾ ನನ್ನ ಎರಡು ಮಾತುಗಳನ್ನು ನಿಲ್ಲಿಸ್ತೇನೆ.
ಯಾವ ದೇವಾಲಯಗಳಲ್ಲಿ ಹತ್ತು ಲಕ್ಷಕ್ಕಿಂತ ಹೆಚ್ಚು ಆದಾಯ ಇದೆ ಅಲ್ಲಿ ಐದು ಪರ್ಸೆಂಟ್ ಟ್ಯಾಕ್ಸ್ ಹಾಕಬೇಕು. ಒಂದು ಕೋಟಿಗಿಂತ ಹೆಚ್ಚು ಆದಾಯ ಎಲ್ಲಿದೆ ಅಲ್ಲಿ ಆ ದೇವಾಲಯಗಳಿಗೆ ಹತ್ತು Percent tax ಹಾಕಬೇಕು.
Thank you, sir. We will now have the prize distribution ceremony which was held in connection with Amrita Mahotsava for the L E G College staffs, which was cricket match for men and throw ball for women.
ಒಂದು ಸರ್ಕಾರ ಯೋಜನೆಯನ್ನು ಮುಂದಿಟ್ಟು ನಮ್ಮ ಹತ್ರ ಸಹಿಗೆ ಕಳುಹಿಸಿದೆ, ನಾವು ಅದನ್ನು ಆ ಕಡೆ ಕಳಿಸಿದ್ದೇವೆ ಅಂತ ಹೇಳಿದರು.
May I request Doctor S S Ballal sir, Pro-Chancellor Manipal, to do the honors for the winners of cricket match.
ಇದು ನೋಡಿ, ಇತರ ಮತೀಯರ ಶ್ರದ್ಧಾ ಕೇಂದ್ರಗಳನ್ನು ಸ್ವತಂತ್ರವಾಗಿ ಬಿಟ್ಟಿರೋದು, ಹಿಂದೂಗಳ ಶ್ರದ್ಧಾ ಕೇಂದ್ರಗಳನ್ನು ತಮ್ಮ ಮುಷ್ಟಿಯಲ್ಲಿ ಇಟ್ಟುಕೊಂಡಿರೋದು.
Winners of cricket match is Sharan and team from Bhandarkars College, Kundapur.
ಎಷ್ಟೋ ದೇವಾಲಯಗಳು ಜೀರ್ಣವಾದ ಸ್ಥಿತಿಯಲ್ಲಿದ್ದಾವೆ.
I request Mister Sandeep from Bhandarkars College to receive the honor on behalf of their team.
ಜೀರ್ಣೋದ್ಧಾರಕ್ಕೆ ಬೇಕಾಗಿರತಕ್ಕಂತಹ ಆ ಧನ ಹುಂಡಿಯಲ್ಲಿದ್ದರೂ ಕೂಡ
Each participant will be having a medal and a winning trophy.
ಬಳ ಬಳಸಲಿಕ್ಕೆ ನೀಡ್ತಾ ಇಲ್ಲ. ಅಲ್ಲಿರತಕ್ಕಂತಹ ಅರ್ಚಕರನ್ನು ಮೊದಲುಗೊಂಡಂತೆ ಅನೇಕರಿಗೆ ಯೋಗ್ಯವಾಗಿರತಕ್ಕಂತಹ ವೇತನ ಇಲ್ಲ. ಆ ದೇವಾಲಯಗಳ ರಾಜಾದಿರಾಜರೆಲ್ಲ ನೀಡಿರತಕ್ಕಂತಹ ಭೂಮಿ ಅದನ್ನು ದೇವರ ಹೆಸರಿಗೆ ಖಾತಾ ಇನ್ನೂ ಮಾಡಿಕೊಟ್ಟಿಲ್ಲ. ಇದರಿಂದಾಗಿ ಅದು ಸರ್ಕಾರದ ಭೂಮಿಯಿಂದ ಪರಿಗಣಿತವಾಗಿ ನಾನಾ ಉದ್ದೇಶಗಳಿಗೆ ಅದು ವಿನಿಯೋಗವಾಗ್ತಾ ಇದೆ.
Next is the winners of throw ball for the lady staff, and the winners for throw ball match is M G M College, Udupi.
ಇಂತಹ ದ್ವಿಮುಖ ನೀತಿ ನೀತಿ ಅದು ಯಾಕೆ ಅದು ಮಾಡಬಾರದು?
Rekha ma'am, Ramya ma'am, Lata madam, Sandhya madam, Smita Akshata Shettigar, ma'am, Shilpa ma'am, Sushma ma'am, Reshma ma'am, Ratnashree ma'am, and Vanishini madam.
ಇತರರನ್ನು ಗೌರವಿಸುವ ಹಾಗೇನೆ ಹಿಂದೂಗಳನ್ನು ಗೌರವಿಸಿ. ಅಂತಹ ಸರ್ಕಾರವನ್ನು ಯಾರು ನಮಗೆ ಪಕ್ಷ ಮುಖ್ಯ ಅಲ್ಲ, ನಮ್ಮ ಹಿಂದೂಗಳ ಬಹುಸಂಖ್ಯಾತರಾಗಿರತಕ್ಕ ಹಿಂದೂಗಳ ಭಾವನೆಗಳಿಗೆ ಗೌರವವನ್ನು ಕೊಡೋದು ಮುಖ್ಯ.
Winners of throwball match.
ಯಾವುದೇ ಪ್ರಜೆಗಳು ಸರ್ಕಾರ ಯಾವುದನ್ನು ಆಯ್ಕೆ ಮಾಡಬೇಕು, ತಮಗೆ ಬೇಕಾದ ಸರ್ಕಾರವನ್ನು ಆಯ್ಕೆ ಮಾಡುವಂತಹ ಅವಕಾಶವನ್ನು ಸಂವಿಧಾನ ಎಲ್ಲರಿಗೂ ಕೊಟ್ಟಿದೆ, ಅದನ್ನು ಮಾಡಬೇಕು ಅಂತ ನಾವು ಹೇಳಿದ್ದೆ. ಸಂವಿಧಾನ ಬದಲಿಸಬೇಕು ಅಂತ ನಾವು ಹೇಳಿಲ್ಲ.